ಕುಡಗುಂಟಿ ಗ್ರಾಮದ ಅದ್ದೂರಿಯಾಗಿ ಜರುಗಿದ ರಥ ಉತ್ಸವ. ಎಲ್ಲಿ ನೋಡಿದರೂ ಜನವೋ ಜನ. ಇದು ಯಾವುದೋ ರಾಜಕೀಯ ಪಕ್ಷಗಳ ಕಾರ್ಯಕ್ರಮ ಅಲ್ಲ. ಇದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ಕುಡಗುಂಟಿ ಗ್ರಾಮದ ಗದ್ದಿ ಬಸವೇಶ್ವರ ಜಾತ್ರೆ. ಪ್ರತಿ ವರ್ಷ ಧಾರ್ಮಿಕ ಪರಂಪರೆ ಪೂಜೆ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಸುತ್ತಮುತ್ತಲಿನ ಗ್ರಾಮಗಳಾದ ಚಿಕ್ಕಮ್ಯಾಗೇರಿ, ಗೆದಗೇರಿ, ಮಲಕಸಮುದ್ರ ಅನೇಕ ಗ್ರಾಮಗಳ ಜನಸಾಗರವೇ ಹರಿದು ಬಂದಿತ್ತು. ಅನೇಕ ಮನರಂಜನೆ ಕಾರ್ಯಕ್ರಮಗಳು, ಜಾನಪದ ಕಲೆ ಪ್ರದರ್ಶನ, ರಸ್ತೆ ಬದಿಗಳಲ್ಲಿ ಬಗೆ ಬಗೆಯ ಅಂಗಡಿಗಳು, ಝಗಝಗಿಸುವ ದೀಪದ ಅಲಂಕಾರ ಜಾತ್ರೆ ಸೊಬಗನ್ನು ಹೆಚ್ಚಿಸುತ್ತಿತ್ತು. ಮತ್ತು ಮುಂಜಾನೆ ವೇಳೆ ಮಹಿಳೆಯರು ಕುಂಭಕ್ಕೆ ಭಾಗವಹಿಸಿ ಜಾತ್ರೆಗೆ ಕಳೆ ತಂದರು. ಮಧ್ಯಾಹ್ನ ಮತ್ತು ರಾಥೋತ್ಸವ ಜರುಗಿದ ವೇಳೆ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಈರಪ್ಪ ಕುಡಗುಂಟಿ, ಗ್ರಾಮ ಪಂಚಾಯಿತಿ ಸದಸ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಕುಮಾರ್ ಅಮರಗಟ್ಟಿ, ಗ್ರಾಮದ ಯುವಕರು ಪ್ರಮೋದ್, ಪರಶುರಾಮ ನಾಯ್ಕರ ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.